ಭಾಗಮಂಡಲ ಕರಿಕೆ ಮಾರ್ಗದ ರಸ್ತೆ ಅಭಿವೃದ್ಧಿಗೆ ರಾಜ್ಯ ರಸ್ತೆ ಅಭಿವೃದ್ಧಿ ಯೋಜನೆಯಡಿ ಹನ್ನೆರಡು ಕೋಟಿ ರೂಪಾಯಿ ಅನುಮೋದನೆ ದೊರೆತಿದ್ದು, ಶೀಘ್ರ ಕಾಮಗಾರಿಗೆ ಚಾಲನೆ ನೀಡಲಾಗುತ್ತೆ ಎಂದು ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ತಿಳಿಸಿದ್ದಾರೆ. ಕರಿಕೆ ಗ್ರಾಮದ ಬೇಕಲ್ ಉಗ್ಗಪ್ಪ ನಗರದ ಎಳ್ಳುಕೊಚ್ಚಿಯಲ್ಲಿ ನಡೆದ ಗಡಿ ಸಾಂಸ್ಕೃತಿಕೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಭವನ, ಆಟದ ಮೈದಾನ ಸೇರಿದಂತೆ ಕರಿಕೆ ಗ್ರಾಮದ ವಿವಿಧ ಅಭಿವೃದ್ಧಿ ಯೋಜನೆಗಳ ಬೇಡಿಕೆಗಳನ್ನು ಹಂತ ಹಂತವಾಗಿ ಬಗೆಹರಿಸಲಾಗುವುದೆಂದು ಪೊನ್ನಣ್ಣ ತಿಳಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜಿಲ್ಲೆಯ ಗಡಿ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದೆ ಎಂದು ಇದೇ ಸಂದರ್ಭ ವಿವರಿಸಿದರು. ಕರಿಕೆ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಾಗುವುದು. ರಾಜ್ಯ ಹೆದ್ದಾರಿ ಜೊತೆಗೆ ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತೆ ಎಂದರು.
ಹಚ್ಚೇವು ಕನ್ನಡದ ದೀಪ.
ಕ್ಲಾಸಿನಿಂದ ನಾನು S S L C pass ಆಗೋವರೆಗೂ ಯಾವ ಶಾಲೆಯಲ್ಲಿ ನಾನು ಓದಿದೆ, ಅದು ಬಹುಶಃ ಇದಕ್ಕಿಂತ ಸಣ್ಣ ಕಟ್ಟಡ. ನಾನು ಆರನೇ ಕ್ಲಾಸ್ ಹೋಗುವಾಗ ಆರನೇ ಕ್ಲಾಸ್ ಶುರು ಆಯಿತು. ಏಳಕ್ಕೆ ಹೋದಾಗ ಏಳು, ನಾನೇ ಮೊದಲನೇ ಬ್ಯಾಚ್ ಹತ್ತನೇ ಕ್ಲಾಸಿಂದ ಪಾಸಾದೆ. ಆಮೇಲೆ ಒಂದು ಸೊಸೈಟಿನಲ್ಲಿ ನಾನು ಹನ್ನೊಂದನೇ ಮತ್ತು ಹನ್ನೆರಡನೇ ಕ್ಲಾಸ್ನ ಓದಿದೆ. ಆಮೇಲೆ ಸರ್ಕಾರಿ ಗೌರ್ಮೆಂಟ್ ಕಾನೂನು ಕಾಲೇಜಿನಲ್ಲಿ ನನ್ನ ಪದವಿಯನ್ನು ಪಡ್ಕೊಂಡು ವಕೀಲನಾದೆ. ಗೊತ್ತಾಯ್ತಾ? ಅಂದರೆ ನಾವು ಎಲ್ಲಿ ಓದ್ತೀವಿ ಅಂದರೆ ನಿಮ್ಗೆ ಶಿಕ್ಷಕರು ಕೊಡಬಾರ್ದು ಅಂತಲ್ಲ ನಾನು ಹೇಳ್ತಾ ಇರೋದು. ನಾವು ಎಲ್ಲಿ ಓದ್ತೀವಿ, ಯಾವ ಪರಿಸ್ಥಿತಿಯಲ್ಲಿ ವಿದ್ಯಾಭ್ಯಾಸ ಆಗ್ತದೆ, ಇದೆಲ್ಲವೂ ಜೀವನದಲ್ಲಿ ನಾವು ಸಾಧಿಸಲೇಬೇಕು ಅಂತ ಹೇಳಿ ಪಣ ತೊಟ್ಟರೆ ಅಪ್ರಸ್ತುತವಾದಂಥ ವಿಚಾರ. ನೀವೆಲ್ಲ ಇಲ್ಲಿ ಕೂತಿದ್ದೀರಾ, ಎಷ್ಟು ಜನ ಶಾಲೆಯಲ್ಲಿ ಓದಿ ಕಲ್ತಿ ನಿಮ್ಮ ಜೀವನ ನಡೆಸ್ತಾ ಇದ್ದೀರಾ ಅಂತ ಹೇಳ್ಬಿಡಿ. ನಮಗೆ ಶಾಲೆಗೆ ಹೋಗ್ಬೇಕು, ಕಲಿಬೇಕು, ಆದರೆ ಜೀವನದ ವಿದ್ಯಾಭ್ಯಾಸ ಇದೆಯಲ್ಲ, ಅದು ನೈಜವಾದಂಥದ್ದು. ಅದು ನಾವು ಮಕ್ಕಳಿಗೆ ಇವತ್ತು ಇಲ್ಲಿ ಬಂದಂಥ ಈ ಮಕ್ಕಳ ಪ್ರದರ್ಶನ ಇದೆಯಲ್ಲ, ಇದು ವಿದ್ಯಾಭ್ಯಾಸ ಬಹಳ ಸುಂದರವಾದಂಥದ್ದು. ಇದು ಸಣ್ಣ ಮಕ್ಕಳು ಬಂದು ಅವರ ಪ್ರದರ್ಶನಗಳನ್ನು ಮಾಡಿದಾಗ, ಬಟ್ಟೆ ಹಾಕಿದಾಗ ಅವ್ರಿಗೆ ಸಿಕ್ಕುವಂಥ ಎಕ್ಸ್ಪೋಜರ್ ಏನಿದೆ ಅದು ಕೂಡ ವಿದ್ಯಾಭ್ಯಾಸ. ಅದರಿಂದ ನಾವು ಎಲ್ಲಿ ಓದ್ತೀವಿ, ಯಾವ ಭಾಗದಿಂದ ಬಂದಿದ್ದೀವಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಏನು, ನಾವು ಹಿಂದುಳಿದವರ ಮುಂದುವರೆದವರ, ಇದೆಲ್ಲವೂ ಕೂಡ ಜೀವನದಲ್ಲಿ ಸಾಧಿಸುವ ಛಲ ಇದ್ದರೆ ಅಪ್ರಸ್ತುತವಾದಂಥ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಆದರೂ ನೀವು ಜಿಲ್ಲೆಗೆ ಸಂಬಂಧಪಟ್ಟಂತೆ ಖಂಡಿತವಾಗಿ ಶಿಕ್ಷಕರ ಸಂಬಂಧದಲ್ಲಿ ಅತಿ ಹೆಚ್ಚು ಶಿಕ್ಷಕರು ಕರಿಕೆಯಲ್ಲಿದ್ದಾರೆ. ಆದರೆ ಇದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಅಂದರೆ ಇರೋ ಪರಿಸ್ಥಿತಿನಲ್ಲಿ ನಿಮ್ಗೆ ಚೆನ್ನಾಗೇ ಇದೆ. ದಯವಿಟ್ಟು ಸ್ವಲ್ಪ ಸಮಯ ಕೊಡಿ, ಆದಷ್ಟು ಶೀಘ್ರವಾಗಿ ಆ ಪ್ರಕರಣ ಮುಕ್ತಾಯ ಆಗಿದ ತಕ್ಷಣ ನಿಮಗೆ ಕಾಯಂ ಆದಂಥ ಅಧ್ಯಾಪಕರನ್ನು ಮತ್ತು ಶಿಕ್ಷಕರು ಶಿಕ್ಷಕಿಯರನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರು ಹಾಗೂ ಗಡಿ ಸಾಂಸ್ಕೃತಿಕ ಆಚರಣೆ ಸ್ವಾಗತ ಸಮಿತಿ ಮಹಾಪೋಷಕರಾದ ಟಿಪಿ ರಮೇಶ್ ಅವರು ಮಾತನಾಡಿ, ಕನ್ನಡ ಭಾಷಾ ಏಕೀಕರಣಕ್ಕೆ ಹಲವರು ಹೋರಾಟ ಮಾಡಿದ್ದಾರೆ. ಗಡಿಭಾಗದಲ್ಲಿ ಇತರ ಭಾಷಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಪ್ರತಿಯೊಬ್ಬರೂ ಕನ್ನಡ ಭಾಷೆ ಮಾತನಾಡುವಂತಾಗಬೇಕು. ಎಲ್ಲರೂ ಸಹಬಾಳ್ವೆ ಹಾಗೂ ಭ್ರಾತೃತ್ವದಿಂದ ಬದುಕಬೇಕು. ಭಾಷಾ ಸೌಹಾರ್ದತೆ ಬೆಳೆಯಬೇಕು. ಗಡಿ ಪ್ರದೇಶದಲ್ಲಿ ಕನ್ನಡೇತರರಿಗೆ ಕನ್ನಡ ಕಲಿಸುವಂತಾಗಬೇಕೆಂದರು. ಗಡಿ ಉತ್ಸವ ಪ್ರಧಾನ ಕಾರ್ಯದರ್ಶಿ ಬೇಕಲ್ ರಾಮನಾಥ್ ಮಾತನಾಡಿ, ಕರಿಕೆ ಭಾಗಮಂಡಲ ರಸ್ತೆ ಅಭಿವೃದ್ಧಿಯಾಗಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆರಂಭಿಸಬೇಕು, ಸಮುದಾಯ ಭವನ, ಆಟದ ಮೈದಾನ ಹಾಗೂ ಅತಿಥಿ ಗೃಹ ನಿರ್ಮಾಣವಾಗಬೇಕೆಂದರು.